ಪ್ರಜ್ವಲ್ ರೇವಣ್ಣ ಕೇಸ್ ರಾಜ್ಯಾದ್ಯಂತ ಸಂಚಲನವನ್ನೇ ಸೃಷ್ಟಿಸಿದೆ. ಥೂ ಅಸಹ್ಯ, ಇವನೊಬ್ಬ ಕಾಮುಕ, ಪಾಪ ದೇವೇಗೌಡರಿಗೆ ಈ ವಯಸ್ಸಲ್ಲಿ ಇದನ್ನೆಲ್ಲ ನೋಡಬೇಕು ಅಂತ ದೇವರು ಬರೆದಿದ್ದ ಅಂತೆಲ್ಲ ಅಂತಿರೋ ಜನ ಪ್ರಜ್ವಲ್ ರೇವಣ್ಣಂಗೆ ಶಿಕ್ಷೆ ಆಗ್ಬೇಕು ಅಂತ ಬಯಸ್ತಿದ್ದಾರೆ. ಆದರೆ ಶಿಕ್ಷೆ ಆಗ್ಬೇಕು ಅಂದ್ರೆ ಸುಮ್ ಸುಮ್ಮನೆ ಆಗಲ್ಲ. ಯಾಕಂದ್ರೆ ಕಾನೂನು ಭಾವನೆಗಳನ್ನ ನೋಡೋದಿಲ್ಲ, ಕೇವಲ ಸಾಕ್ಷಿಗಳನ್ನ ನೋಡುತ್ತೆ. ನೊಂದವರಿಗೆ ನ್ಯಾಯ ಕೊಡಬೇಕು ಅನ್ನೋದು ಓಕೆ, ಆದರೆ ಹಾಗಂತ ಸಾಕ್ಷಿಗಳೇ ಇಲ್ಲದೆ ಪ್ರಜ್ವಲ್ ರೇವಣ್ಣ ಅವರನ್ನ ಅಪರಾಧಿ ಅನ್ನೋಕೆ ಸಾಧ್ಯವಿಲ್ಲ ಅಲ್ವಾ? ಒಂದೊಂದು ಹೆಜ್ಜೆನೂ ಪೊಲೀಸರಿಗೆ, ಎಸ್ಐಟಿಯವರಿಗೆ ದೊಡ್ಡ ಚಾಲೆಂಜು. ಪ್ರಜ್ವಲ್ ರೇವಣ್ಣ ಅವರನ್ನ ಕಟಕಟೆಯ ಒಳಗೆ ನಿಲ್ಲಿಸಬಹುದು, ಜೈಲಿನ ಒಳಗೆ ತಳ್ಳೋದು ಅಷ್ಟು ಸುಲಭ ಅಲ್ಲ. ಮೊದಲನೇದಾಗಿ ಎರಡು ಸಾವಿರದ ಎಂಟುನೂರಕ್ಕೂ ಹೆಚ್ಚು ವಿಡಿಯೋಗಳಿವೆ ಅಂತಿದ್ದಾರೆ. ಆದರೆ ಅವರಲ್ಲಿ ಎಷ್ಟು ಜನ ಬಂದು ತಮಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ ಅಂತ ಪೊಲೀಸರ ಎದುರು ಹೇಳ್ತಾರೆ ಅನ್ನೋದು ಮುಖ್ಯ. ಈಗಾಗಲೇ ವಿಡಿಯೋಗಳಲ್ಲಿ ಸಿಕ್ಕಿರೋ ಹಲವರನ್ನ ಪೊಲೀಸರು ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅವರೆಲ್ಲ ಬಿಟ್ಬಿಡಿ ಸಾರ್, ಪೊಲೀಸು ಕೋರ್ಟು ಯಾವುದೂ ಬೇಡ ಅಂತಿದ್ದಾರಂತೆ. ಪೊಲೀಸರು ಅವರನ್ನೆಲ್ಲ ಮನವೊಲಿಸಬೇಕು. ಅವರಾಗಿ ಹೇಳಿಕೆ ಕೊಡದೆ ಹೋದ್ರೆ ಪೊಲೀಸರು ಏನಂದ್ರೆ ಏನೂ ಮಾಡೋಕ್ಕಾಗಲ್ಲ. ಇನ್ನು ಕೆಲವು ಸಂತ್ರಸ್ತರು ಹೇಳಿಕೆ ಬದಲಿಸೋ ಅಪಾಯ ಇರುತ್ತೆ. ಅಂತಹವರ ಸಂತ್ರಸ್ತರ ಹೇಳಿಕೆಗಳನ್ನ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಕಾನೂನಿನ ಅಡಿಯಲ್ಲಿ ದಾಖಲು ಮಾಡಬೇಕು. ಅದು ಮ್ಯಾಜಿಸ್ಟ್ರೇಟ್ ಅಥವಾ ನ್ಯಾಯಾಧೀಶರ ಎದುರು ಕೊಡುವ ಹೇಳಿಕೆ. ಅದನ್ನ ಆಮೇಲೆ ಚೇಂಜ್ ಮಾಡೋಕ್ಕೆ ಆಗಲ್ಲ. ಆದರೆ ಅದನ್ನ ಸಂತ್ರಸ್ತೆ ತಾವಾಗಿಯೇ ಒಪ್ಪಿಕೊಂಡು ಹೇಳಿಕೆ ಕೊಡಬಹುದೇ ಹೊರತು ಪೊಲೀಸರು ಬಲವಂತ ಮಾಡೋಕೆ ಆಗಲ್ಲ. ಹಾಗೆ ಒಪ್ಪಿಸೋದೇ ದೊಡ್ಡ ಸವಾಲು. ಇನ್ನು ಈಗ ಹಾಕಿರೋ ಕೇಸುಗಳಿವೆಯಲ್ಲ, ಅವುಗಳಲ್ಲಿ ಇರೋದು ಮೂರರಿಂದ ಐದು ವರ್ಷ ಗರಿಷ್ಠ ಶಿಕ್ಷೆ ಅಷ್ಟೇ. ಅಕಸ್ಮಾತ್ ಪ್ರಜ್ವಲ್ ರೇವಣ್ಣ ಅಪರಾಧಿ ಅಂತ ಎ ಸಿ ಎಂ ಕೋರ್ಟ್ ಹೇಳಿದ್ರು, ನಾವು ಮುಂದಿನ ಕೋರ್ಟಿಗೆ ಹೋಗ್ತೀವಿ ಅಂತ ಅಂದ್ರೆ ಅಲ್ಲೇ ಆ ಕೋರ್ಟಿನಲ್ಲೇ ಪ್ರಜ್ವಲ್ ರೇವಣ್ಣಗೆ ಜಾಮೀನು ಸಿಕ್ಕತ್ತೆ. ಪ್ರಜ್ವಲ್ ಸುಪ್ರೀಂ ಕೋರ್ಟಿನವರೆಗೂ ಹೋಗೋಕೆ ಅವಕಾಶ ಇದೆ. ಇಷ್ಟೆಲ್ಲ ಆಗಿ ಯಾವ ಮೊಬೈಲ್ನಲ್ಲಿ ವಿಡಿಯೋ ಶೂಟ್ ಮಾಡಿದ್ದಾರೋ ಆ ಮೊಬೈಲ್ನ ಪೊಲೀಸರು ಹುಡುಕಿ ಪತ್ತೆ ಹಚ್ಚಬೇಕು. ಈಗಿರೋ ಮೊಬೈಲ್ನಲ್ಲಿ ಹಳೆ ಮೊಬೈಲಿನ ಡೇಟಾ ಇರುತ್ತೆ ಅಲ್ವಾ ಅನ್ಬೇಡಿ. ಕೋರ್ಟಿನಲ್ಲಿ ಅದು ಕಾಪೀಡ್ ಅಂತ ಬರುತ್ತೆ, ಕೋರ್ಟ್ ಒಪ್ಪೋದು ಕಷ್ಟ. ಇನ್ನು ವಿಡಿಯೋಗಳಲ್ಲಿ ಪ್ರಜ್ವಲ್ ಮುಖ ಕಾಣೋದಿಲ್ಲ. ಮುಖ ಕಾಣಿಸೋ ಅಂತ ಸೂಕ್ತ ವಿಡಿಯೋ ಹುಡುಕಬೇಕಾದ್ದು ಪೊಲೀಸರ ಹೊಣೆಗಾರಿಕೆ. ಎಲ್ಲ ಆಗಿ ಟೆಕ್ನಿಕಲ್ ಸಾಕ್ಷಿಗಳು ಅಂದ್ರೆ ಸಂತ್ರಸ್ತೆಗೆ ಪ್ರಚೋದನೆ ಮಾಡೋ, ಬೆದರಿಸೋ ವಿಡಿಯೋ ಅಥವಾ ಆಡಿಯೋಗಳಾದ್ರೂ ಬೇಕು.
ಇನ್ನು ಇಡೀ ಕೇಸು ಕಂಪ್ಲೇಂಟ್ ಆಗಿರೋದು ಈಗ. ಆದರೆ ಘಟನೆ ನಡೆದು ಎಷ್ಟೋ ವರ್ಷಗಳಾಗಿವೆ. ಇಷ್ಟು ವರ್ಷ ಯಾಕೆ ಸುಮ್ಮನಿದ್ರಿ ಅನ್ನೋ ಪ್ರಶ್ನೆಗೆ ಸೂಕ್ತ ಉತ್ತರ ಕೊಡಬೇಕಾದ್ದು ಪೊಲೀಸರು ಹಾಗೂ ಸಂತ್ರಸ್ತೆಯರ ಜವಾಬ್ದಾರಿಯೂ ಹೌದು. ಜೊತೆಗೆ ಸೈಂಟಿಫಿಕ್ ಆಗಿ ಮೆಡಿಕಲ್ ಟೆಸ್ಟ್ ಆಗಬೇಕು. ಘಟನೆ ನಡೆದೇ ಎಷ್ಟೋ ವರ್ಷಗಳಾಗಿವೆ ಅನ್ನೋದು ಗೊತ್ತಿರಲಿ. ಇನ್ನು ಎಲ್ಲ ಕೇಸುಗಳಿಗೂ ಸೂಕ್ತ ಸಾಕ್ಷಿ ಹಾಗೂ ಸಾಂದರ್ಭಿಕ ಸಾಕ್ಷಿಗಳನ್ನು ಹುಡುಕಬೇಕು, ವ್ಯವಸ್ಥೆ ಮಾಡಬೇಕು. ಸಾಕ್ಷಿಗಳನ್ನು ಸೃಷ್ಟಿ ಮಾಡೋಕ್ಕಂತೂ ಅಸಾಧ್ಯ. ಒಂದು ಹಂತಕ್ಕೆ ಪೊಲೀಸರಿಗೆ ಕೇಸಿನಲ್ಲಿ ಸವಾಲುಗಳಂತೂ ದೊಡ್ಡದಾಗಿಯೇ ಇವೆ. ಎದುರಾಳಿ ಸಾಮಾನ್ಯ ವ್ಯಕ್ತಿಯಂತೂ ಅಲ್ಲ. ಅಂದ ಹಾಗೆ ಪೊಲೀಸರಿಗೆ ಇನ್ನೂ ಒಂದು ಸವಾಲಿದೆ. ಪ್ರಜ್ವಲ್ ರೇವಣ್ಣನೇ ಅಪರಾಧಿ ಅಂತ ಡಿಸೈಡ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ಕೋರ್ಟು, ಕಾನೂನು ಎರಡು ಫೀಲಿಂಗ್ಸ್ ಅಲ್ಲ. ಅವರೆಲ್ಲ ಸಾಕ್ಷಿಗಳನ್ನಿಟ್ಕೊಂಡೇ ಮಾತಾಡಬೇಕು. That is the challenge.